ಹಾಯ್ ಬಾಸ್, ಎಲ್ರಿಗೂ ಶುಭೋದಯ. ಇದು ನನ್ನ ಹೊಸ Video, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಸೊ ಸದ್ಯಕ್ಕೆ ನಾನೀಗ Karikanaparameshwari ಅಂತ ಒಂದು ದೇವಸ್ಥಾನ ನಮ್ಮೂರಿಂದ ಒಂದು 15 ಕಿಲೋಮೀಟರ್ ಆಗತ್ತೆ, ಹೊನ್ನಾವರದಿಂದನೂ 15 ಕಿಲೋಮೀಟರ್ ಆಗತ್ತೆ. ಸೊ ಅಲ್ಲಿ ಹೋಗ್ತಾ ಇದ್ದೀನಿ. ಅಂದ್ರೆ ನಮ್ಮೂರಿಂದ ತುಂಬಾ ಎತ್ತರವಾದ ಸ್ಥಳ ಕಾಣಿಸ್ತಾ ಉಂಟಲ್ಲ, ಇದು ಮುಖ್ಯ ದ್ವಾರ. ಇಲ್ಲಿಂದ ದೇವಸ್ಥಾನಕ್ಕೆ 4 ಕಿಲೋಮೀಟರ್ ಆಗತ್ತೆ. ನಿಮ್ಗೆ ಇವಾಗ ಈ ದೇವ್ರ ಬಗ್ಗೆ, ದೇವ್ರ ಇತಿಹಾಸದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೇನೆ. ಸೊ ನನಗೆ ಗೊತ್ತಿರೋ ಮಟ್ಟಿಗೆ ಅಥವಾ ನಾನು ತಿಳ್ಕೊಂಡಿರೋ ಮಟ್ಟಿಗೆ ನಿಮ್ಗೆ ತಿಳಿಸ್ತೇನೆ ಅದನ್ನ. ಈ ದೇವ್ರು ಮೊದಲು ನೆಲೆಸಿರೋದು Basavanrajdurga ಅಂತ, ಕೆಲವರು ಬಸ್ಲೆ ದುರ್ಗ ಅಂತಾರೆ, ಕೆಲವರು ಬಸವನ ದುರ್ಗ ಅಂತಾರೆ. ಇಲ್ಲಿಂದ ಒಂದು 20-22 ಕಿಲೋಮೀಟರ್ ಸಮುದ್ರದಲ್ಲಾಗತ್ತೆ ಒಂದು ದ್ವೀಪ ಅದು. ಅಲ್ಲಿ ಮೊದಲು ದೇವಿ ನೆಲೆಸಿರ್ತಾಳೆ. ಅಂದ್ರೆ ಬಸವರಾಜ ಹೇಳೋ ರಾಜ ಇರ್ತಾನೆ, ಆ ರಾಜನ ಹೆಸರೇ ಆ ಇದಕ್ಕಿಟ್ಟು ದ್ವೀಪಕ್ಕಿಟ್ಟಿದ್ದಾರೆ. ಆ ದೇವರು, ಈ ದೇವರು ಇದರ Karikanaparameshwari ಇದೆಲ್ಲ, ಇವಳು ಅಲ್ಲಿ ತಾಯಿ ಅಲ್ಲಿ ನೆಲೆಸಿರ್ತಾಳೆ. ಅಲ್ಲಿ ನೆಲೆಸಿರುವಾಗ ತುಂಬಾ ದೇವ್ರು ಅಂದ್ರೆ ಅಮ್ಮನ ದೇವಸ್ಥಾನ ಅಂದ್ರೆ ಹಾಗೆ ಒಂಥರ ಮಡಿ ಮೈಲಿಗೆ ಎಲ್ಲ ತುಂಬಾ ಜಾಸ್ತಿ ಇರತ್ತೆ. ಹಾಗೆ ಆ ರಾಜ ತುಂಬಾ ಆಚಾರವಂತ, ವಿಚಾರವಂತ, ಅವ್ನ್ ದೇವ್ರನ್ನ ಚೆನ್ನಾಗಿ ನೋಡ್ಕೊಂಡಿರ್ತಾನೆ, ದೇವ್ರು ಚೆನ್ನಾಗಿ ಅವನನ್ನ ಆರೋಗ್ಯವಾಗೆಲ್ಲ ಇಟ್ಟಿರ್ತಾಳೆ. ಆ ರಾಜ ವಯಸ್ಸಾದ್ಮೇಲೆ ತೀರ್ಕೊಳ್ತಾನೆ. ತೀರ್ಕೊಂಡು ಆದ್ಮೇಲೆ ಅಲ್ಲಿ ಕೆಲವು ಜನಗಳೆಲ್ಲ ದುಶ್ಚಟಗಳೆಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದುಶ್ಚಟಗಳೆಲ್ಲ ಮಾಡ್ಲಿಕ್ಕೆ ದೇವಿ ಅಂದ್ರೆ ಒಂಥರ ಹಿಂಗೆ ಪ್ರಶಾಂತವಾಗಿರ್ಬೇಕು, ಸ್ವಚ್ಛತೆ ಇರ್ಬೇಕು ಅಂತ ಹೇಳಿ ದೇವ್ರು ಅಲ್ಲಿ ನೆಲ್ಸಿರ್ತಾಳೆ. ಸೊ ಅಲ್ಲಿ ಈ ತರ ನಡೆಯೋದ್ರಿಂದ ದೇವ್ರು ಅಲ್ಲಿ ಬಿಟ್ಟು ಬರ್ತಾಳೆ. ಅಲ್ಲಿಂದ ಬಿಟ್ಟು ಬಂದು ಇಲ್ಲೇ ಬಂಗಾರಮಕ್ಕಿ ಅಂತ ಹೇಳಿ ಅರಂಗಡಿ ನಿಯರೆಸ್ಟ್ ಹತ್ರದಲ್ಲೇ ಆಗತ್ತೆ, ಅಲ್ಲಿ ಬಂದಿರ್ತಾಳೆ. ಬರ್ತಾಳೆ ಅಂದ್ರೆ ಅಲ್ಲಿ ಎರಡು ರಾಕ್ಷಸರದ್ದು ತುಂಬಾ ಕಾಟ ಕೊಡ್ತಾ ಇದ್ದಾರೆ, ಜನರಿಗೆಲ್ಲ ತುಂಬಾ ತ್ರಾಸ ಕೊಡ್ತಾ ಇರ್ತಾರೆ ಅದು. ಸೊ ದೇವಿ ಅವಳನ್ನ ಸಂಹಾರ ಮಾಡ್ತಾಳೆ. ಅಲ್ಲಿ ಬಂದು ಅಲ್ಲಿ ಸಂಹಾರ ಮಾಡಾದ್ಮೇಲೆ ಅಲ್ಲಿ ಜನರ ಕೋರಿಕೆ ಮೇಲೆ ದೇವರಲ್ಲಿ ನೆಲೆಸ್ತಾಳೆ. ಅಲ್ಲಿ ಇದ್ದ ಕೂಡ್ಲು ಕೂಡ ಕ್ರಮೇಣ ಅಲ್ಲೂ ಕೂಡ ಇದೇ ನಮ್ಮನೆ ಅಶಾಂತಿ, ಒಂಥರ ದುಶ್ಚಟ ಮಾಡೋರು, ಅದು ಇದು ಎಲ್ಲ ಮಾಡೋ ನಾನಾಚಾರಗಳು ಜಾಸ್ತಿ ಆಗ್ತವೆ. ಆವಾಗಲೂ ದೇವ್ರು ಅಲ್ಲಿಂದ ಹೋಗಿ ಆ ದೇವಸ್ಥಾನದ ಪಕ್ಕದಲ್ಲಿ ಒಂದಡಿಕೆ ಹೇಳಿ ಒಂದು ಶಂಭುಲಿಂಗೇಶ್ವರ ದೇವಸ್ಥಾನ ಇದೆ. ಅದು ಮೊದ್ಲಿಂದ ಇತ್ತು, ಅದು ತುಂಬಾ ಪುರಾತನ ಕಾಲದ್ದು. ಅಲ್ಲಿ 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 ಹೋಗಿ ನೆಲೆಸ್ತಾಳೆ. ಅಲ್ಲಿ ಹೋಗಿ ನೆಲೆಸ್ತಾಳೆ ಅಂತ ಹೇಗ್ ಗೊತ್ತಾಗತ್ತೆ ಅಂತ ಹೇಳ್ಕೊಂಡ್ರೆ, ಅಲ್ಲಿ ಒಂದ್ ಆ ಮನೆಯವರಿಗೆ ಕನ್ಸ್ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಕನ್ಸ್ ಬೀಳ್ಲಿಕ್ಕೆ ಅಂದ್ರೆ ದೇವ್ರು ನಾನು ಇಲ್ಲಿಲ್ಲ, ನಾನು ಇಲ್ಲಿ ಬಂದು ಇದ್ದೀನಿ, ಆ ಅರೆಂಗ Karikanaparameshwari ಏನುಂಟಲ್ಲ ಅಲ್ಲಿ ಮೇಲ್ಗಡೆ ಅಲ್ಲಿ ಬಂದು ಉಳ್ಕೊಂಡಿದ್ದೀನಿ ನಾನು, ನನಗೆ ಪೂಜೆ ಮಾಡ್ಬೇಕು ಅಂತ ಹೇಳಿ ಇವ್ರಿಗೆ ಕನ್ಸ್ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಆವಾಗ ಅವನು ಒಂದ್ 2-3 ದಿನ ಅದನ್ನೇ ದೂಡ್ತಾನೆ. ಅಂದ್ರೆ ಅವನಿಗೆ ಕನ್ಸಲ್ಲ ಅಂತ ಹೇಳಿ ನಾರ್ಮಲ್ ಆಗಿ ಬಿಟ್ಟು ಬಿಡ್ತಾನೆ, ಕನ್ಸ ಅಂತ ಹೇಳ್ಕೊಂಡು ನಾರ್ಮಲ್ ಆಗಿ ಬಿಡ್ತಾನೆ. ಆವಾಗ ಏನಾಗತ್ತೆ, ಮನೆಯಲ್ಲಿ ಒಂದ್ ದನ ಗಬ್ಬಿರುತ್ತೆ. ಗಬ್ಬಿರುತ್ತೆ ಅಂತ ಹೇಳಿದ್ರೆ ನಮ್ ಕಡೆ ಗಬ್ಬಿರುತ್ತೆ ಅಂದ್ರೆ ಕರು ಹಾಕ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಕರು ಹಾಕತ್ತೆ, ಹಾಲು ಕೊಡಲ್ಲ. ಹಾಲು ಕೊಡ್ಬೇಕಲ್ಲ, ಕರು ಹಾಕಿದ್ಮೇಲೆ ಹಾಲು ಕೊಡ್ಬೇಕಲ್ಲ. ಒಂದ್ ದಿವಸ ಆ ದನನ ಅವನು ಬಿಟ್ಟಾಕ್ತಾನೆ. ಆ ಬಿಟ್ಟಾಕಿದ ಕೂಡಲೇ ಆ ದನ ಎಂತ ಮಾಡುತ್ತೆ, ನೇರವಾಗಿ ಬೆಟ್ಟಕ್ಕೆ ಹೋಗ್ಬಿಡತ್ತೆ. ಬೆಟ್ಟಕ್ಕೆ ಹೋಗಿ ಒಂದ್ ಬಂಡೆಗೆ ಹಾಲು ಕೊಟ್ಕೊಂಡ್ ಬರತ್ತೆ. ಮಾರನೇ ದಿನ ಇದನ್ನ ಏನ್ ಮಾಡ್ತಾನೆ ಇವನು, ಅದು ಆ ದಿನ ಅವನಿಗೆ ಹಾಲು ಕೊಟ್ಟಿರಲ್ಲ ಅಂತ ಮಾರನೇ ದಿನ ಈ ದನ ಬಿಟ್ಟಾಕ್ತಾನೆ. ಬಿಟ್ಟಾಕಿದ ಕೂಡಲೇ ಈ ದನ ಎಲ್ಲೋಗುತ್ತೆ ಅಂತ ಹೇಳಿ ನೋಡ್ಲಿಕ್ಕೆ ದನನೇ ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಹಿಂಬಾಲಿಸ್ಕೊಂಡು ಹೋದ ಕೂಡಲೇ ಆ ದನ ಏನ್ ಮಾಡುತ್ತೆ, ಒಂದು ಬಂಡೆಗೆ ಹಾಲು ಕೊಡ್ತಾ ಇರ್ತವೆ. ಅವಾಗ ಇವನಿಗೆ ಕೋಪ ಬರುತ್ತೆ, ಮನೇಲಿ ಯಾರಿಗೂ ಹಾಲು ಕೊಡಲ್ಲ, ಕರುವಿಗೆ ಕೂಡ ಹಾಲು ಕೊಡಲ್ಲ. ನೋಡಿ ಇಲ್ಲೆಲ್ಲ ದನ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಗೋಶಾಲೆ. ಈ ದನದ ಬಗ್ಗೆ ಆಮೇಲೆ ನಿಮ್ಗೊಂದು ಕತೆ ಹೇಳ್ತೇನೆ. ಇದು ಕಾಣಿಸ್ತಾ ಇದೆಯಲ್ಲ, ಇದು ಗೋಶಾಲೆ. ಏನ್ ಹೇಳ್ಬೇಕಂದ್ರೆ ಅದ್ ದನ ಏನ್ ಮಾಡುತ್ತೆ, ಒಂದು ಬಂಡೆಗೆ ಹಾಲು ಕೊಡ್ತಾ ಇರತ್ತೆ. ಅವಾಗ ಇವನಿಗೆ ಕೋಪ ಬರುತ್ತೆ, ಒಂದು ಕರುವಿಗೆ ಹಾಲು ಕೊಡಲ್ಲ, ನಮಗೂ ಕೂಡ ಒಂದು ಹಾಲು ಕೊಡಲ್ಲ ಅಂತ ಹೇಳ್ಕೊಂಡು ಆ ದನಕ್ಕೆ ಹೊಡಿತಾನೆ. ಮನೇಲಿ ಬಂದ್ಕೊಂಡು ಕಟ್ಟಾಕೊಂಡು ಹೊಡಿತಾನೆ. ಅವಾಗೆ ನೈಟ್ ಅವನಿಗೆ ಮತ್ತು ತುಂಬಾ ರಾತ್ರಿ ತುಂಬಾ ಕೆಟ್ಟ ಕನ್ಸು ಬೀಳ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ದೇವ್ರು ಅಳ್ತಾ ಇರೋದು, ದೇವ್ರ ಮೈ ಮೇಲೆ ಬರೆ ಬಿದ್ದಿರುವಂಥದ್ದು ಒಂದು ಕನ್ಸು ಬೀಳ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಅವಾಗ ಇವನಿಗೆ ಭಯ ಸ್ಟಾರ್ಟ್ ಆಗತ್ತೆ, ಭಯ ಆಗತ್ತೆ. ಮತ್ತೆ ಮಾರನೇ ದಿನ ಏನ್ ಮಾಡ್ತಾನೆ, ಊರ್ನವರಿಗೆಲ್ಲ ಕರೆದು ಈ ರೀತಿ ಆಯ್ತು ನನ್ಗೆ, ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾನೆ. ಅವಾಗ ಇವ್ರು ಆ ದನ ಬಿಡ್ತಾರೆ. ದನ ಬಿಟ್ಟ ಕೂಡ್ಲೆ ಎಲ್ಲ ಆ ದನ ನಿನ್ನೆ ಫಾಲೋ ಮಾಡ್ತಾರೆ. ಫಾಲೋ ಮಾಡ್ತಾ ದನ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ದನ ಏನ್ ಮಾಡುತ್ತೆ, ಅದೇ ಬಂಡೆಗೆ ಹೋಗಿ ಮತ್ತೆ ಹಾಲು ಕೊಡ್ತಾ ಇದೆ. ಆವಾಗ ಇದನ್ನ ವಿಚಾರಿಸಿದಾಗ ದೇವರು ಇಲ್ಲಿ ಬಂದು ಇದ್ದಾಳೆ ಈ ರೀತಿ ಅಂತ ಹೇಳ್ಕೊಂಡು ಇಲ್ಲಿಂದ ದೇವರು ಉದ್ಭವ ಆಗತ್ತೆ. ಅಂದ್ರೆ Karikanaparameshwari ಅಂತ ದೇವಸ್ಥಾನ ಅಂತ ಹೇಳ್ಕೊಂಡು ಎಲ್ಲರ ಕಡೆ ಎಲ್ಲರಿಗೂ ಗೊತ್ತಾಗತ್ತೆ. ಸೊ ಇಲ್ಲಿ ದೇವಸ್ಥಾನ ಮತ್ತು ಜಾಸ್ತಿ ಪ್ರಚಾರ ಆಗ್ಲಿಕ್ಕೆ ಶ್ರೀಧರ ಸ್ವಾಮಿಗಳು, ವರದಹಳ್ಳಿಯ ಶ್ರೀಧರ ಸ್ವಾಮಿಗಳಿದಾರಲ್ಲ, ಅವರೆಲ್ಲ ಬಂದು ಸ್ಥಾಪನೆ ಎಲ್ಲ ಆಗಿರುತ್ತೆ. ಅವರೆಲ್ಲ ಬಂದ್ಕೊಂಡು ಸ್ವಲ್ಪ ಇದೆಲ್ಲ ಮಾಡ್ತಾರೆ, ತುಂಬಾ ಡೆವಲಪ್ಮೆಂಟ್ ಆಗತ್ತೆ. ಆವಾಗ ಸ್ಟಾರ್ಟ್ ಆಗುತ್ತೆ ಡೆವಲಪ್ಮೆಂಟ್. ಅಂದ್ರೆ ಇಲ್ಲೊಬ್ರು ಒಂದು ಪಾಳೆಗಾರರ ವಂಶ ಅದೆಲ್ಲ ಬಂದ್ಕೊಂಡು ತುಂಬಾ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡತ್ತೆ. ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಈ ದೇವಸ್ಥಾನ ಫುಲ್ ಏನು ಇದು ಉಂಟ ನಿಮ್ಗೆ ಆಮೇಲೆ ತೋರಿಸ್ತೇನೆ ನಾನು ಮುಂದ್ಗಡೆ. ಅದಷ್ಟು ದೇವಸ್ಥಾನನ ಬಂಡೆ ಹೊಡಿಲಿಕ್ಕೆ ಹೊಡ್ಕೊಂಡು ದೇವಸ್ಥಾನ ಮಾಡುವ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಈಗ ದೇವಿ ಏನ್ ಮಾಡ್ತಾಳೆ, ಇಡೀ ಪ್ರಕೃತಿ ಏನದೆ ಯಾರು ಇದನ್ನ ತಗೋಬಾರ್ದು ಹೇಳ್ಕೊಂಡು ಇಡೀ ಪ್ರಕೃತಿ, ಇಡೀ ಈ ಗುಡ್ಡ ಕೂಡ ಫುಲ್ ವಶಪಡಿಸ್ಕೊಂಡಿದ್ದಾಳೆ. ಅದಷ್ಟು ಹಿಂಗೆ ಕೈ ಕಾಲು ದೇವ್ರದೇ ಅಂತ ಹೇಳ್ಕೊಂಡು ಇಲ್ಲಿ ಇದು ಮಾಡ್ತಾರೆ. ಅಂದ್ರೆ ಒಂದು ವಾಡಿಕೆ ಇದೆ, ಮೊದ್ಲಿಂದನೂ ಅದನ್ನ ನಡ್ಸ್ಕೊಂಡು ಬಂದಿದ್ದಾರೆ, ದೇವಸ್ಥಾನ ದೇವರದೇ ಅಂತ ಹೇಳ್ಕೊಂಡು. ಅದಕ್ಕೆ ಅದನ್ನ ಹೊಡಿಲಿಕ್ಕೆ ಆಗಲ್ಲ, ಅವರೆಲ್ಲ ಸುಸ್ತಾಗಿ ಬಿದ್ದೋಗ್ತಾರೆ. ಆ ಪಾಳೆಗಾರರ ವಂಶ ಏನ್ ಕೆಲಸ ಮಾಡ್ಲಿಕ್ಕೆ ಬರೋದಿಲ್ಲ, ದೇವಸ್ಥಾನ ಕಟ್ಟಬೇಕು ಹೇಳ್ಕೊಂಡು ಆ ಬಂಡೆ ಹೊಡ್ಕೊಂಡು ಅವ್ರಿಗೆ ಯಾರಿಗೂ ಆಗಲ್ಲ. ಒಂದ್ ನಿಮಿಷ, ನಮ್ ದೋಸ್ತರು ಯಾರೋ ಬರ್ತಿದ್ದಾರೆ.
ಯಾವ್ರಪ್ಪ?
ಎಲ್ಲ ನಮ್ಮೂರ್ನವ್ರೇ, ದೇವಸ್ಥಾನಕ್ಕೆ ತುಂಬಾ ಜನ ಬರ್ತಾರೆ. ಹಾಗೆ ಏನಾಗುತ್ತೆ, ಅಲ್ಲಿ ಯಾರು ಅವ್ರಿಗೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲ ಸುಸ್ತಾಗಿ ಬಿದ್ದೋಗ್ತಾರೆ.
ಆವಾಗ ಇದು ಇಲ್ಲಿಂದ ದೇವಸ್ಥಾನ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಪಿಲ್ಲರ್ ಟು ಪಿಲ್ಲರ್, ಅಂದ್ರೆ ಎಲ್ಲ ಸಿಮೆಂಟಿಂದನೇ ಕಟ್ಟಿರೋ ದೇವಸ್ಥಾನ. ಯಾವುದು ಇಲ್ಲಿ ಬಂಡೆ ಒಡೆದು ಕಟ್ಟಿರಲ್ಲ. ಇಲ್ಲಿ ಮೇಲ್ಗಡೆ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಇಲ್ಲೆಲ್ಲ ನಿಮ್ಗೆ ಅಲ್ಲಿ ಮುಂದ್ಗಡೆ ಹೋಗಿ ಕಾಣಿಸ್ಲಿಕ್ಕೆ ಆಗಲ್ಲ, ಅಲ್ಲೆಲ್ಲ ಕಲ್ಲನ್ನು ಜೋಡಿಸ್ತಾರೆ, ಅಲ್ಲಿ ಕಾಣಿಸ್ತಿದೆಯಲ್ಲ. ಅದಕ್ಕೆಲ್ಲ ನಾವೆಲ್ಲ ಚಿಕ್ಕವರಿದ್ದಾಗೆಲ್ಲ ಬರ್ತಿದ್ವಿ, ಚಿಕ್ಕವರಿದ್ದಾಗ ಇವಾಗ್ಲೂ ಬರ್ತೀವಿ. ಬಟ್ ಆ ಕಲ್ಲನ್ನೆಲ್ಲ ಜೋಡಿಸ್ತಾರೆ, ಅಂದ್ರೆ ಅದು ದೇವ್ರದೇ ಇದು ಅಂತ ಹೇಳ್ಕೊಂಡು, ಅಂದ್ರೆ ದೇವ್ರದೇ ಕೈ ಕಾಲು ಮೈ ಆ ಥರ ಹೇಳ್ತಾರಲ್ಲ, ಅದೆಲ್ಲ ದೇವರಿಗೆ ಸಂಬಂಧಪಟ್ಟಿರೋದು ಹೇಳ್ಕೊಂಡು ಅಲ್ಲಿ ಯಾವ್ದು ಕಲ್ಲೆಲ್ಲ ಬಿಸಾಡಲ್ಲ, ಎಲ್ಲ ಅಲ್ಲಲ್ಲಲ್ಲೇ ಇಡ್ತಾರೆ. ಇದು ಈ ದೇವರ ಇತಿಹಾಸ. ಆ ಗೋಶಾಲೆ ಬಗ್ಗೆ ಒಂದು ಹೇಳಿದ್ನಲ್ಲ, ಗೋಶಾಲೆ ಬಗ್ಗೆ ಹೇಳ್ತೇನೆ. ಸೊ ಇಲ್ಲೆಲ್ಲ ಬಂದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗೋದು. ಅಂದ್ರೆ ತುಂಬಾ ಇದೆಲ್ಲ ಮಳೆಗಾಲದಲ್ಲಂತೂ ತುಂಬಾ ಫಾಗ್, ಒಂದು ಪಕ್ಕದಲ್ಲಿ ಯಾರಿದ್ದಾರೆ ಅಂತ ಗೊತ್ತಾಗಲ್ಲ ರಸ್ತೆಯಲ್ಲೆಲ್ಲ, ಅಷ್ಟು ಫಾಗ್ ತುಂಬತ್ತೆ, ಫುಲ್ ಮಂಜಿರತ್ತೆ. ತುಂಬಾ ಒಳ್ಳೆ ಪ್ಲೇಸ್, ಖುಷಿ ಆಗತ್ತೆ ನಿಜವಾಗ್ಲೂ. ನೀವೆಲ್ಲ ಒಂದ್ಸಲ ಬನ್ನಿ, ವಿಸಿಟ್ ಮಾಡಿ. ಯಾರ್ಯಾರು ನೋಡಿಲ್ವೋ ಅಂದ್ರೆ ನೀವು Video ಯಾರ್ಯಾರು ನೋಡ್ತಿದ್ದೀರೋ ಎಲ್ರು ಬನ್ನಿ. ಹಾಗೆ ಹೇಳ್ಬೇಕು ಅಂದ್ರೆ, ನಾನು ನಿಮ್ಗೆ ಆ ಗೋಶಾಲೆ ಬಗ್ಗೆ, ದನದ ಬಗ್ಗೆ ಹೇಳಿದ್ದಲ್ಲ, ಅದು ಆ ಗೋಶಾಲೆಯಲ್ಲಿ ನೀವು ಅಲ್ಲಿ ನೋಡಿದ್ರಲ್ಲ ಸ್ಟಾರ್ಟಿಂಗು, ಅದಷ್ಟು ದನ. ಇಲ್ಲಿ ಯಾವುದೇ ಮತ್ತೆ ಹತ್ತಿರದಲ್ಲಿ ಎಲ್ಲೂ ಮನೆಗಳಿಲ್ಲ. ಈ 4-5 ಕಿಲೋಮೀಟರ್ ಏನ್ ಬೆಟ್ಟ ಇದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಪ್ರಾಣಿಗಳಿದೆ, ಚಿರತೆ, ಹುಲಿ ಎಲ್ಲ ಇದೆ. ಇದು ಮೊದ್ಲಿಂದ ಇತ್ತು, ಇವಾಗೇನು ಹುಲಿ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಚಿರತೆಗಳೆಲ್ಲ ತುಂಬಾ ಇದೆ ಇಲ್ಲೆಲ್ಲ. ಬಟ್ ಯಾವುದೇ ಒಂದು ಪ್ರಾಣಿ ಕೂಡ, ಅಂದ್ರೆ ದನ ಉಂಟಲ್ಲ, ಇಲ್ಲಿ ಎಷ್ಟು ದನ ಬೆಟ್ಟಕ್ಕೆ ಹೋಗಿ ಮೇಯ್ಕೊಂಡ್ ಬರ್ತವೆ. ಒಂದು ದನ ಕೂಡ ಪ್ರಾಣಿಯಿಂದ ಸತ್ತಿವೆ, ಪ್ರಾಣಿ ತಿಂತು ಅಂತ ಹೇಳಿ ಇನ್ನೂವರೆಗೂ ಒಂದೆಲ್ಲೂ ಕೂಡ ಸುದ್ದಿ ಆಗಿಲ್ಲ. ಸುದ್ದಿ ಆಗಿಲ್ಲ ಅಂದ್ರೆ ತಿನ್ನೋದೇ ಇಲ್ಲ. ಅಂದ್ರೆ ಅದಷ್ಟು ದೇವ್ರು ಕೂಡ ಅಷ್ಟು ಕಾಪಾಡ್ಕೊಂಡು ಬಂದಿದೆ. ಅಂದ್ರೆ ದಿನ ದೇವರಿಗೆ ಅಭಿಷೇಕ ಅದಕ್ಕೆ ಅದು ಇದು ಇರುತ್ತೆ, ಪ್ರಸಾದಕ್ಕೆ ಅದೆಲ್ಲ ಮಾಡ್ತಾರೆ. ಅದನ್ನು ಕೂಡ ನೀವು ಇದನ್ನು ಯೋಚನೆ ಮಾಡ್ಬೋದು. ನೋಡಿ, ಇದಿಷ್ಟು ದನಗಳಿದೆಲ್ಲ, ಅದಷ್ಟು ಯಾವುದೇ ದನ ಕೂಡ ಇನ್ನುವರೆಗೂ ಪ್ರಾಣಿಗಳಿಂದ, ಕಾಡು ಪ್ರಾಣಿಗಳಿಂದ ಸತ್ತಿದ್ದಿಲ್ಲ. ಇದು ವಿಷಯ. ಹಾಗೆ ಮತ್ತೊಂದು ವಿಷಯ ಹೇಳ್ಬೇಕಂದ್ರೆ, ಇಲ್ಲಿ ಪೂಜಾರಿಯವರು ಮೊದಲಿನ ಕಾಲದಲ್ಲಿ ಒಂದ್ ದಿವ್ಸ ಏನ್ ಮಾಡಿದ್ರಂತೆ, ಆವಾಗೆಲ್ಲ ಬೆಂಕಿ ಅಂದ್ರೆ ಬೆಂಕಿಲೇ ದೀಪ ಮಾಡ್ಕೊಂಡು, ಆ ಸೂಡಿ ಅಂತ ಹೇಳ್ತಾರಲ್ಲ ಆ ತರ ಅದ್ರಲ್ಲೇ ದೀಪ ಮಾಡ್ಕೊಂಡು ಹೋಗುವಂಥದ್ದು. ಅಂದ್ರೆ ಕರೆಂಟ್ ಎಲ್ಲ ಇರ್ಲಿಲ್ಲ, ಅದು ತುಂಬಾ ಹಳೆ ಕಾಲ, ತುಂಬಾ 600 700 800 ವರ್ಷದ ಇತಿಹಾಸ ಇದೆ ದೇವಸ್ಥಾನಕ್ಕೆ. ಆವಾಗ ಏನ್ ಮಾಡಿದ್ರು, ಒಂದ್ ದಿವ್ಸ ಕೊಟ್ಟಿಗೆಯಲ್ಲಿ ದನ ಕಟ್ಟಬೇಕಲ್ಲ, ಅವಾಗ ತುಂಬಾ ದನಗಳಿದ್ವು, ಅಂದೆ ದನಗಳಿದ್ರು ಇತ್ತು. ಅವಾಗ ಏನ್ ಮಾಡ್ಬೇಕಂತ ಹೇಳಿದ್ರೆ, ದನ ಕಟ್ಟಬೇಕಾದ್ರೆ ಒಂದ್ ದಿವ್ಸ ಗೊತ್ತಿಲ್ಲದೆ ಹುಲಿ ಕಟ್ಟಾಕ್ಬಿಟ್ಟಿದ್ದಾರೆ. ಅವಾಗ ಇವ್ರಿಗೆ ಗೊತ್ತಿಲ್ಲ ಈಗ ಹುಲಿ ಕಟ್ಟಾಕಿದ್ರೆ. ಬೆಳಿಗ್ಗೆ ಹೋಗಿ ನೋಡ್ರೆ ಕೊಟ್ಟಿಗೆಯಲ್ಲಿ ಹುಲಿ ಕಟ್ಟಾಕ್ಬಿಟ್ಟಿದ್ರೆ. ಅವಾಗ ಎಂತ ಮಾಡುದು ಹೇಳ್ಕೊಂಡು ಹೇಳ್ಕೊಂಡು ದೇವ್ರ ಹತ್ರ ಹೋಗಿ ತಪಸ್ಸಿ ಕೂತ್ಕೊಂಡಾರೆ, ದೇವ್ರಿಗೆ ಪೂಜೆ ಮಾಡ್ತಾರಂತೆ, ಈ ರೀತಿ ಆಗ್ಬಿಟ್ಟಿದೆ, ಏನ್ ಮಾಡುದು ಅಂತ ಗೊತ್ತಾಗ್ತಿಲ್ಲ. ಅಂದ್ರೆ ಹುಲಿ ಅಂದ್ರೆ ಯಾರಿಗಾದ್ರೂ ಭಯ ಇರತ್ತಲ್ವಾ, ಹುಲಿ ಹುಲಿನೇ, ಹುಲಿ ಹುಲಿ ಗೊತ್ತು, ನಮ್ಗೆ ಹಾಗಲ್ಲ. ಸೊ ಆಮೇಲೆ ಏನಾಗತ್ತೆ, ದೇವರು ತೀರ್ಥ ತಗೊಂಡೋಗಿ ಪ್ರೋಕ್ಷಣೆ ಮಾಡ್ತಾರೆ. ಪ್ರೋಕ್ಷಣೆ ಮಾಡಿದ್ದೆ ಹುಲಿ ಕೂಡ ಧನು ಆಗತ್ತಂತೆ. ಧನು ಅಂದ್ರೆ ಆ ತರ ಗುಣ ಬರತ್ತೆ ಹುಲಿಗೆ.
ಸಭ್ಯವಾಗಿ ಒಂಥರ ಮಲ್ಕೊಬಿಡತ್ತೆ. ಆವಾಗ ಅದನ್ನ ಅವ್ರು ಬಿಚ್ಚುತ್ತಾರೆ. ಬಿಚ್ಚಿದ ಕೂಡಲೇ ಅಂದ್ರೆ ಅಲ್ಲಿಂದ ಹುಲಿ ಹೋಗುತ್ತೆ. ಆವಾಗ ಅದು ಹುಲಿ ಬಂದ್ಕೊಂಡು ಅಲ್ಲಿ ಒಂಥರ ಹಂಗೆ ಅದ್ರದ್ದೊಂದು ವಾಡಿಕೆ, ಅಂದ್ರೆ ಹಳೆ ಕಾಲದ್ದು ಏನಂತ ಹೇಳ್ತಾನೆ, ಹುಲಿ ಯಾವುದೇ ಪ್ರಾಣಿ ಕೂಡ, ಕಾಡು ಪ್ರಾಣಿಗಳು ಯಾವುದು ಕೂಡ ಇದರಿಂದ ಅಂದ್ರೆ ದನಗಳಿಗಾಗ್ಲಿ ಅಲ್ಲಿ ಪ್ರಾಣಿಗಳಿಗೆ ಯಾವುದು ತೊಂದರೆ ಆಗಲ್ಲ ಅನ್ನೋದು ಇತಿಹಾಸ. ಇಲ್ಲಿ ಏನ್ ನಿಮ್ಗೆ ಕಾಣಿಸ್ತಾ ಉಂಟಲ್ಲ, ಇಲ್ಲಿಂದ ಅಲ್ಲಿ Basavanrajdurga ಅಂತ ಹೇಳಿ ಕಾಣಿಸುತ್ತೆ. ಸೊ ನೋಡಿ, ನಿಮ್ಗೆ ಇಲ್ಲಿ ನಮ್ಗೆ ಕಾಣಿಸ್ತಾ ಉಂಟಲ್ಲ, ಇದು ಬಸವರಾಜನ ದುರ್ಗ. ಆ ದೇವರು ಮೊದ್ಲು ನೆಲೆಸಿರೋದು ಇಲ್ಲಿ. ಈ ಪ್ಲೇಸ್ ಏನ್ ಕಾಣಿಸ್ತಾ ಉಂಟಲ್ಲ, ಹಾಗೂ ದ್ವೀಪ ಕಾಣಿಸ್ತಾ ಉಂಟಲ್ಲ ಅಲ್ಲಿ. ಸೊ ನೋಡಿದ್ರಲ್ಲ, ಇದು ಕರಿಕಾನ ಪರಮೇಶ್ವರ ದೇವಿಯ ಇತಿಹಾಸ. ಸೊ ನಿಮ್ಗೆ ಇದ್ರ ಬಗ್ಗೆ ಕೆಲವರಿಗೆಲ್ಲ ಗೊತ್ತಿರತ್ತೆ, ಗೊತ್ತಿಲ್ಲದಿದ್ದವರು Video ನೋಡಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು Like ಮಾಡಿ, ಫಾಲೋ ಮಾಡಿ, Subscribe ಮಾಡಿ. ಇವಾಗ ಇದು ಈ ಪ್ರಕೃತಿ ಉಂಟಲ್ಲ, ಇದ್ರೊಳಗೆ ಇಲ್ಲಿ ಗುಡ್ಡ ಎಲ್ಲ ಕಾಣಿಸ್ತಾ ಉಂಟಲ್ಲ, ಇದಷ್ಟು ದೇವ್ರದ್ದೇ ಸ್ಥಳ ಅಂತಂದ್ರೆ ದೇವ್ರದೇ ಕೈ ಕಾಲು ಅಂತ ಹೇಳ್ಕೊಂಡು ಫುಲ್ ಎಲ್ಲದೂ ಇದೆ. ಇದು ನಿಜವಾದ ಇತಿಹಾಸ. ಸೊ ಎಲ್ರಿಗೂ Video ಇಷ್ಟ ಆಗಿರತ್ತೆ ಅನ್ಕೋತೀನಿ. ಎಲ್ರು ಒಂದ್ಸರಿ ಬಿಡು ಮಾಡ್ಕೊಂಡು ದೇವಿ ದೇವಸ್ಥಾನಕ್ಕೆ ಬನ್ನಿ, ಎಲ್ರೂ ದರ್ಶನ ಪಡೀರಿ. ತುಂಬಾ ಸುಂದರವಾದ ಸ್ಥಳ ನಿಜವಾಗ್ಲೂ. ಇವಾಗ ಇದನ್ನೆಲ್ಲ ನೋಡ್ತಾ ಇದ್ರೆ ಇಲ್ಲಿಂದ ಬೀಚ್ ಕಾಣಿಸುತ್ತೆ. ಅಂದ್ರೆ ಇವಾಗ ಇದು ತುಂಬಿದೆಲ್ಲ, ಹಿಮ ಫಾಗ್ ಇದೆಯಲ್ಲ, ಫಾಗ್ ಇರೋದ್ರಿಂದ, ಹಿಮ ತುಂಬಿರೋದ್ರಿಂದ, ಒಂಥರ ಮಂಜು ತುಂಬಿರೋದ್ರಿಂದ ನಮ್ಗಲ್ಲಿ ಕಾಣಿಸ್ತಾ ಇಲ್ಲ. ಅಂದ್ರೆ ಮುಂದೆ ಬೇಸಿಗೆ ಟೈಮಲ್ಲೆಲ್ಲ ತುಂಬಾ ಎಲ್ಲ ಕಡೆ ಕಾಣಿಸುತ್ತೆ. ಅಂದ್ರೆ ನಾವ್ ಇಲ್ಲಿಂದ ನೋಡಿದ್ರೆ ಆ ಬಸವರಾಜನ ದುರ್ಗ ಏನುಂಟಲ್ಲ, ದೇವಿ ಮೊದ್ಲೇ ನೆಲೆಸಿರೋದು, ಅದು ಕೂಡ ಕಾಣಿಸುತ್ತೆ ನಮ್ಗೆ. ನಿಮ್ಗೆ ತೋರಿಸ್ತೇನೆ ಒಂದ್ ನಿಮಿಷ. ಇಲ್ಲಿಂದ ಫುಲ್ ಈಗ ಅವಾಗೆಲ್ಲ ಏನು ಕಾಣಿಸಲ್ಲ, ಅಂದ್ರೆ ಫುಲ್ ಎಲ್ಲ ಕಡೆ ಫುಲ್ ಮಂಜಿದೆ. ಇಲ್ಲಿಂದ ಅಲ್ಲಿಂದ ಬೀಚ್ ಕಾಣಿಸುತ್ತೆ. ಆ ಡೆಡ್ ಎಂಡ್ ಉಂಟಲ್ಲ, ಆಕಾಶ ಡೆಡ್ ಮುಗಿತಾ ಇರುವಾಗ ಬೀಚ್ ಕಾಣಿಸುತ್ತೆ. ಇದು ಕರಿಕಾನ ಪರಮೇಶ್ವರ ದೇವಿಯ ದರ್ಶನ ನೀವು ನನ್ನ ಜೊತೆ ಮಾಡ್ಕೊ ಬಂದಿದ್ರಿ. ಎಲ್ರಿಗೂ ಧನ್ಯವಾದಗಳು. ಸೊ ನನ್ನ ನೆಕ್ಸ್ಟ್ ವಿಡಿಯೋಗೆ ವೇಟ್ ಮಾಡಿ ಪ್ಲೀಸ್. ಎಲ್ರಿಗೂ Subscribe ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ Subscribe ಮಾಡಿ. ಧನ್ಯವಾದ.